ತಲೆ ಹತ್ರ ಗಣಪತಿ ಬಂದು ನಿಂತ್ಕೊಂಡಿದ್ದಾನೆ ಚಿಕ್ಕ ಹುಡುಗನ ಥರ ರೂಪದಲ್ಲಿ. ಕಾಲತ್ರ ಒಂದು ಕಿಟಕಿ ಇದೆ, ಆಸ್ಪತ್ರೆ ಕಿಟಕಿನಲ್ಲಿ ಯಮದೂತರು ಇಬ್ಬರು ಬಂದಿದ್ದಾರೆ. ಆಕಾರ ಹೆಂಗಿತ್ತು ಅಂದರೆ ಕಪ್ಪು ಆಕೃತಿ, ತಲೆ ಕೂದಲೆಲ್ಲ ಮೇಲಕ್ಕೆ ನಿಮರಿದೆ, ಎರಡು ಆಕೃತಿಗಳು. ಅವರು ಬಂದು ಕೂಡಲೇ ತಲೆ ಹತ್ರ ಗಣಪತಿ ಬಂದು ನಿಂತ್ಕೊಂಡಿದ್ದಾನೆ. ಸತ್ಯ ಘಟನೆ ಇದು. ಸತ್ತು ಒಂದು 3-4 ಗಂಟೆ ಆಗಿರ್ಬೋದು ಅವರು ಸತ್ತು 3-4 ಗಂಟೆ ಆಗಿರ್ಬೋದು. 3-4 ಗಂಟೆ ಆದಮೇಲೆ ಎಲ್ಲ ಕೂತ್ಕೊಂಡು ಅಳ್ತಿದ್ದಾರಂತೆ. ನಮ್ಮ ತಂದೆಯವರು ಅಜ್ಜಿ ಅಲ್ವಾ, ಹಿಂಗೆ ಕೂತ್ಕೊಂಡು ನೋಡ್ತಿದ್ದಾರೆ. ತುಂಬ ಪ್ರೀತಿ ಅಜ್ಜಿ ಅಂದರೆ. ಅದಾದ್ಮೇಲೆ ಸ್ವಲ್ಪ ಹೊತ್ತಿಗೆ ಎದ್ದು ಕೂತ್ಕೊಂಡ್ಬಿಟ್ರು. ಸ್ವಲ್ಪ ಜನಗಳಿಗೆ ಗಾಬರಿ ಆಗೇ ಆಗುತ್ತೆ. ಈಗ ಸತ್ತವರು ಬದುಕಿ ಬಂದ್ಬಿಟ್ರು ಅಂದರೆ ಗಾಬರಿ ಆಗೇ ಆಗುತ್ತೆ. ಏನೇನು ನೋಡಿದ್ರಿ, ಏನು ಅನುಭವ ಆಯಿತು, ಎಲ್ಲೋಗಿದ್ರಿ ನೀವು, ಈ 4 ಗಂಟೆ ಅವಧಿನಲ್ಲಿ ನೀವೇನೇನು ನೋಡಿದ್ರಿ, ಆ ಸಂಪೂರ್ಣ ವಿವರವನ್ನು ಹೇಳಿದ್ದಾರೆ. ಯಮಲೋಕ ಇಲ್ಲ, ಪಾಪ ಪುಣ್ಯ ಇಲ್ಲ ಅಂತ ಕೆಲವರು ವಿತಂಡವಾದ ಮಾಡ್ತಾರೆ. ಆದರೆ ಆಗಿರುವಂಥ ಅನುಭವಗಳು, ನನಗಾಗಿರುವಂಥ ಅನುಭವಗಳು, ನಮ್ಮ ತಂದೆಯವ್ರಿಗಾಗಿರುವಂಥ ಅನುಭವಗಳು, ಇದನ್ನೆಲ್ಲ ದೊಡ್ಡ ದೊಡ್ಡ ಪುಸ್ತಕಗಳೇ ರಚನೆ ಮಾಡ್ಬೋದು, ಅಷ್ಟು ಅನುಭವಗಳಾಗೋಗಿದೆ. ನಾನು ಹೇಳ್ತಾ ಇರೋದು ಸುಮಾರು ಒಂದು 50 ವರ್ಷದ ಹಿಂದಿನ ಘಟನೆ. ನಮ್ಮ ತಂದೆಯವರು ಅವಾಗ ಏನಾಗಿತ್ತು, ಹೊಟ್ಟೆ ಆಪರೇಷನ್ ಅವ್ರಿಗೆ. ನಮ್ಮ ತಂದೆಯವ್ರಿಗೆ ಏನೋ ಹೊಟ್ಟೆನಲ್ಲಿ ಸ್ವಲ್ಪ ಏನೋ ಚಿಕ್ಕ ಅಲ್ಸರ್ ಥರ ಮಾತ್ರೆಯಲ್ಲೇ ವಾಸಿಯಾಗಿರೋದು. ಯಾರೋ ಡಾಕ್ಟ್ರು ರಾಂಗ್ ಸಜೆಷನ್ ಕೊಟ್ಬಿಟ್ಟು ಆಪರೇಷನ್ ಮಾಡಬೇಕು ಅಂತ ಹೇಳಿಬಿಟ್ಟಿದ್ದಾರೆ. ಆಪರೇಷನ್ ಮಾಡಾದ್ಮೇಲೆ ಏನು ಮಾಡಿದ್ದಾರೆ, ಆಕಸ್ಮಿಕವಾಗಿ ವೈದ್ಯರು ಮರೆತು ಸ್ಟಿಚ್ ಹಾಕೋ ಉಂಡೆನ ಹೊಟ್ಟೆ ಒಡನೆ ಇಟ್ಬಿಟ್ಟು ಮತ್ತೆ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಪ್ರಾಬ್ಲಮ್ ಕಾಣಿಸ್ಕೊಳ್ತು, ಹೊಟ್ಟೆ ಒಡೆ ಈ ಥರ ಮರೆತು ಇದು ಮಾಡಿಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ತಿರ್ಗಾ ಆಪರೇಷನ್ ಮಾಡಬೇಕು. ಸೀರಿಯಸ್ ಆಗೋಯ್ತು ನಮ್ಮ ತಂದೆಯವ್ರಿಗೆ. ನಮ್ಮ ತಾಯಿಯವರು ಗಣೇಶನ ಪರಮ ಭಕ್ತರು. ಗಣೇಶನ ಅನನ್ಯವಾಗಿ ಪ್ರಾರ್ಥನೆ ಮಾಡೋದು. ಆ ಕಾಲದಲ್ಲೆಲ್ಲ ಇಷ್ಟೊಂದು ಟೆಕ್ನಾಲಜಿ ಇರಲಿಲ್ಲ, ಮೆಡಿಕಲ್ ಟೆಕ್ನಾಲಜಿ ಅಡ್ವಾನ್ಸ್ ಆಗಿರಲಿಲ್ಲ. ಸೀರಿಯಸ್ ಜ್ಞಾನನೇ ಬಂದಿರಲಿಲ್ಲ ನಮ್ಮ ತಂದೆಯವ್ರಿಗೆ. 2-3 ದಿವಸ ಆದರೂ ಜ್ಞಾನ ಬಂದಿರಲಿಲ್ಲ. ಪೇಷಂಟು ನಾವು ಇನ್ನು ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇಲ್ಲಿಂದ ಸ್ಟಿಚ್ಚು ಕೊಯ್ದಿದ್ರು ಪೂರ್ತಿ, ಅದನ್ನು ಹುಡ್ಕೋದಕ್ಕೆ, ಆ ಉಂಡೆ ಎಲ್ಲಿದೆ ಅಂತ ಹುಡ್ಕೋದಕ್ಕೆ. ಅಷ್ಟೊಂದು ಡೆವಲಪ್ ಆಗಿರಲಿಲ್ಲ ಮೆಡಿಕಲ್ ಟೆಕ್ನಾಲಜಿ ಅವಾಗ. ಜ್ಞಾನ ಬಂದಿಲ್ಲ. ನಮ್ಮ ತಾಯಿಯವರು ಅನನ್ಯವಾಗಿ ಪ್ರಾರ್ಥನೆ ಮಾಡ್ತಿದ್ದಾರೆ ಗಣಪತಿನ. ನಮ್ಮ ತಂದೆಯವ್ರಿಗೆ ಜ್ಞಾನ ಬಂತು. ಜ್ಞಾನ ಬಂದಾದ್ಮೇಲೆ ಅವ್ರ ಅನುಭವ ಹೇಳಿದ್ರು. ಏನು ಅನುಭವ ಅಂದರೆ, ಇವರು ಆ್ಯಕ್ಚುಲಿ ಕೋಮಾದಲ್ಲಿದ್ದಾರೆ ಅಂತ ಇವರು ಅನ್ಕೊಂಡಿರೋದು, ಜ್ಞಾನ ಬಂದಿಲ್ಲ ಅಂತ. ಆದರೆ ಇವರು ಸತ್ತ ಮೇಲೆ ಏನೇನು ನೋಡಬೇಕು ಅದನ್ನೆಲ್ಲ ನಮ್ಮ ತಂದೆಗೆ ಆ ಗೋಚರ ಆಗಿದೆ. ಏನೇನು ಲೋಕಗಳಿದೆ ಅವೆಲ್ಲ ಗೋಚರ ಆಗಿದೆ. ಯಮದೂತರು ಕೂಡ ಕಾಣಿಸಿದ್ದಾರೆ ನಮ್ಮ ತಂದೆಯವ್ರಿಗೆ. ಕಾಲತ್ರ ಅವ್ರು ಗೊತ್ತಾಗ್ಬಿಡುತ್ತೆ, ನಮ್ಮ ತಂದೆಯವ್ರಿಗೆ ಗೊತ್ತಾಗ್ಬಿಡುತ್ತೆ ಇವ್ರು ಬಂದಿರೋರು ಯಮದೂತ್ರೆ ಅಂತ. ಯಾಕಂದ್ರೆ ಅದು ಅದು ಅನುಭವ ಗೊತ್ತಾಗ್ಬಿಡುತ್ತಂತೆ, ನಮ್ಗೆ ಕರ್ಕೊಂಡು ಹೋಗಕ್ಕೆ ಬಂದಿರೋರು ಇವರು ಅಂತ. ಕಪ್ಪು ಆಕೃತಿ, ಕೂದಲೆಲ್ಲ ಮೇಲಕ್ಕೆ ಸೆಡೆದುಕೊಂಡ್ಬಿಟ್ಟಿದೆ, ಭಯಂಕರವಾಗಿದ್ದಾರಂತೆ.
ಬಾ ಹೋಗೋಣ ಅಂತ ಕರೀತಿದ್ದಾರೆ. ಕರ್ಕೊಂಡು ನಿನ್ನ ಸಾಕು ಬಾ, ನೀನು ಕರ್ಕೊಂಡು ಹೋಗ್ತೀವಿ ಅಂತ ಇದು ಮಾಡ್ತಿದ್ದಾರೆ. ತಲೆ ಹತ್ರ ತಕ್ಷಣ ಬಂದು ಕೈ ಅಡ್ಡ ಹಾಕಿ ತಡೆದ್ನಂತೆ. ಯಾರು ಅಂದ್ರೆ ಗಣಪತಿ. ನೀಲಿ ಬಣ್ಣದ ಆಕೃತಿ, ಚಿಕ್ಕ ಹುಡುಗನ್ ಥರ ಬಂದು ತಲೆ ಹತ್ರ, ತಲೆ ಮೇಲೆ, ತಲೆ ಹತ್ರ ಅಂದ್ರೆ ಆಸ್ಪತ್ರೆಯಲ್ಲಿ ಇದಾಕಿರ್ತಾರಲ್ಲ ಮಂಚ, ಮಂಚ ತಲೆ ಹತ್ರ ಗಣೇಶ ಬಂದು ನಿಂತ್ಕೊಂಡಿದ್ದಾನಂತೆ. ನಿಂತ್ಕೊಂಡು ವರದ ಹಸ್ತನ ತಲೆ ಮೇಲೆ ಇಟ್ಟನಂತೆ. ಇಟ್ಟಿದ ತಕ್ಷಣ ಅವರಿಬ್ರು ಕಿಟಕಿ ಒಳಗಡೆಯಿಂದ ಬಂದಿದ್ರಂತೆ. ಅವರು ಆಕಾಶದಿಂದ ಕಿಟಕಿ ಒಳಗಡೆಯಿಂದ ಬಂದು, ಗಾಜಿನ ಕಿಟಕಿ ಅದರೊಳಗಡೆಯಿಂದ ಬಂದು ನಿಂತ್ಕೊಂಡಿದ್ದಿದ್ದವರು ಯಮದೂತರು. ಗಣಪತಿ ಯಾವಾಗ ಕಾಣಿಸಿದ್ನೋ ಅದೇ ಕಿಟಕಿಯಿಂದ ಆಚೆ ಹೋಗಿ ಮಾಯ ಆಗೋಗಿತ್ತು. ಅದಾದ್ಮೇಲೆ ಜ್ಞಾನ ಬಂದಿರೋದು ನನ್ನ ತಂದೆಯವ್ರಿಗೆ. ಈ ಅನುಭವನ ಹೇಳೋರು, ಅಪ್ಪ ಇವೆಲ್ಲ ಇದೆ, ಪರಲೋಕ ಇದೆ, ಯಮದೂತರತೆ ನಾನು ನೋಡಿದ್ದೀನಿ, ಯಮದೂತ ನನಗಾಗಿರೋ ಅನುಭವಗಳನ್ನ ನಾನು ಇನ್ನೊಂದ್ಸಲ ಹೇಳ್ತೀನಿ. ಯಾಕಂದ್ರೆ ಅದು ಹೇಳಬೇಕೋ ಬೇಡವೋ ಗೊತ್ತಿಲ್ಲ ನನಗೆ, ದೈವ ರಹಸ್ಯ. ಕೆಲವೊಂದು ವಿಚಾರಗಳನ್ನ ನಾವು ಓಪನ್ ಫಾರ್ಮಲ್ಲಿ ಹೇಳೋಕ್ಕೂ ಆಗಲ್ಲ, ಮತ್ತೆ ನಮಗೆ ಆ ತಾಯಿ ಪರ್ಮಿಷನ್ ಕೊಡಬೇಕು ಇದನ್ನೆಲ್ಲ ಹೇಳೋಕ್ಕೆ. ಅದನ್ನೆಲ್ಲರ ಹತ್ರ ನಾವು ಓಪನ್ ಆಗಿ ಹಂಚ್ಕೊಳಕ್ಕಾಗಲ್ಲ. ಒಂದೇ ಹೆಸರಿನ ಇಬ್ಬರು ವ್ಯಕ್ತಿಗಳಿರೋವಾಗ ಯಮದೂತರಿಗೆ ಗೊಂದಲ ಆಗುತ್ತೆ, ಯಾರನ್ನು ಕರ್ಕೊಂಡು ಹೋಗ್ಬೇಕು ಅಂತ. ಏನು ಯಮದೂತರಿಗೆ ಅಷ್ಟು ಜ್ಞಾನ ಇಲ್ವಾ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಆದರೆ ಅದೇನು ಹೇಳ್ತಾರೆ ಹಿರಿಯರು ಅಂದರೆ, ಇವರಿಬ್ಬರ ಹೆಸರು ಒಂದೇ ಅಲ್ಲ, ಇವರ ಗುಣ, ನಡತೆ, ಶಾರೀರಿಕ ಪ್ರಕೃತಿ, ಕೆಲವೊಂದು ಹಸ್ತರೇಖೆಗಳು ಇವರಿಬ್ಬರದು ಸಾಮ್ಯತೆ ಒಂದೇ ಥರ ಇದ್ರೆ ಗಲಿಬಿಲಿಯಾಗಿ ಯಾರನ್ನೋ ಕರ್ಕೊಂಡು ಹೋಗೋದಕ್ಕೆ ಇನ್ನಾರನ್ನೋ ಕರ್ಕೊಂಡು ಹೋಗ್ಬಿಡ್ತಾರೆ. ಮತ್ತೆ ಬದುಕು ಬಂದು ಆ ಅನುಭವಗಳನ್ನೆಲ್ಲ ಹೇಳಿರೋರು ಇದ್ದಾರೆ. ನಮ್ಮ ಮುತ್ತಜ್ಜಿದೇ ಅನುಭವ ಅದು. ನಮ್ಮ ತಂದೆಯವ್ರು ಚಿಕ್ಕ ಹುಡುಗ ಅಂತ ಯಾವಾಗ ತೀರ್ಕೊಂಡು ಒಂದು 4 ಗಂಟೆ ಆಗಿದೆ. 4 ಗಂಟೆ ಆಗಿದೆ. ಅಲ್ಲಿ ಎಲ್ಲ ಗೊತ್ತಲ್ಲ, ಹೆಣದ ಮುಂದೆ ಕೂತ್ಕೊಂಡು ಅಳ್ತಿದ್ದಾರೆ. ನಮ್ಮ ತಂದೆಯವರು ಕೂಡ ಅಜ್ಜಿ ಮುಂದೆ ಕೂತ್ಕೊಂಡು ಅಳ್ತಿದ್ದಾರೆ. 4 ಗಂಟೆ ಆದಮೇಲೆ ಪ್ರಾಣ ಬಂದ್ಬಿಟ್ಟಿದೆ. ಪ್ರಾಣ ಬಂದ ಕೂಡಲೇ ಗೊತ್ತಲ್ಲ ಜನಗಳು ಯಾವ ರೀತಿ ಅಂತ, ಎಲ್ಲ ಒಬ್ಬೊಬ್ರು ಒಂದೊಂದು ದಿಕ್ಕು ಓಡಿದ್ದಾರೆ. ಇವರು ಭಯ ಪಡಬೇಡಿ, ಭಯ ಪಡಬೇಡಿ, ನಾನು ಬದುಕೇ ಇದ್ದೀನಿ, ಬನ್ನಿ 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 ಅಂತೇಳಿ ಇನ್ನೇನು ಅಂತ್ಯ ಕಾರ್ಯಗಳೆಲ್ಲ ಶುರು ಮಾಡಬೇಕು, ಎತ್ಕೊಂಡು ಹೋಗ್ಬೇಕು ಸ್ಮಶಾನಕ್ಕೆ. ಆ ಸಮಯದಲ್ಲಿ ಈ ರೀತಿ ಎದ್ದು ಕೂತ್ಕೊಂಡ್ರೆ ಎಂಥವ್ರಿಗಾದ್ರೂ ಭಯ ಆಗೇ ಆಗುತ್ತೆ. ಎದ್ದು ಕೂತ್ಕೊಂಡು ಏನಾಯ್ತು ಅಂದಾಗ ನಮ್ಮ ಮುತ್ತಜ್ಜಿಯವರು ಅವ್ರಿಗಾದ ಅನುಭವಗಳೆಲ್ಲ ಹೇಳಿದ್ದಾರೆ. ಯಾವುದೋ ಒಂದು ಚಾನಲ್, ಬೆಳಕಿನ ಚಾನಲ್ಲು, ತುಂಬ ಫಾಸ್ಟಾಗಿ ಪ್ರಯಾಣ ಅದು. ಅಲ್ಲಿ ಹೋದೆ ನಾನು. ಎತ್ತರವಾದ ಒಂದು ಸಿಂಹಾಸನದ ಥರ, ಅದರ ಮೇಲೆ ಒಬ್ಬ ದಿವ್ಯವಾದ ಪುರುಷ ಕೂತ್ಕೊಂಡಿದ್ದ. ಪಕ್ಕದಲ್ಲೇ ಇನ್ನೊಬ್ಬ ದೊಡ್ಡ ಪುಸ್ತಕ ಇಟ್ಕೊಂಡು ಕೂತ್ಕೊಂಡಿದ್ದ. ಅವನು ಆ ಪುಸ್ತಕದಲ್ಲಿ ಎಲ್ಲ ನಂದೆಲ್ಲ ನೋಡ್ತಿದ್ದ ವಿವರಗಳು ನೋಡ್ಬಿಟ್ಟು, ಏ ಇವ್ರನ್ನ ಯಾಕೋ ಕರ್ಕೊಂಬಂದ್ರಿ, ಈ ಅಮ್ಮನ್ನೆಲ್ಲ ಕರ್ಕೊಂಬರ್ಬೇಕಾಗಿರೋದು ನೀವು, ಬೇರೆಯವ್ರನ್ನ ಕರ್ಕೊಂಬರ್ಬೇಕು ಅಂಥೇಳಿ ನನ್ನ ಹತ್ರ ಮಾತಾಡ್ತಿದ್ರು. ಆಮೇಲೆ ಗುರುತುಗೋಸ್ಕರ ಕೆಲವೊಂದೆಲ್ಲ ಸಂಕೇತಗಳನ್ನೆಲ್ಲ ಅಲ್ಲಿ ತೋರಿಸಿದ್ರು ನನಗೆ, ಇಂತಿಂಥದ್ದು ಇದೆಲ್ಲ ತೋರಿಸಿದ್ರು. ಅದಾದ ಮೇಲೆ ನನ್ನನ್ನು ಮೇಲ್ಗಡೆಯಿಂದ ನೂಕಿದ್ರು. ಸಾವಿರಾರು ಅಡಿ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದಾಗ ಯಾವ ಅನುಭವ ಆಯ್ತು ಆ ಅನುಭವ ಆಯಿತು. ನಾನು ಎದ್ದು ಕೂತ್ಕೊಂಡ್ಬಿಟ್ಟೆ. ಸರಿ, ನಂಬೋರು ಇರ್ತಾರೆ, ನಮ್ದವರು ಇರ್ತಾರೆ, ಗೊತ್ತಲ್ಲ ನಿಮಗೆ. ಸರಿ, ಕೆಲವರು ನಂಬಲಿಲ್ಲ. ಆಗ ನಮ್ಮ ಮುತ್ತಜ್ಜಿಯವರು ನಿಮಗೆ ನಂಬಿಕೆ ಉಂಟಾಗೋದಕ್ಕೆ ನಾನು ತೋರಿಸ್ತೀನಿ ಅಂತ ಹೇಳಿ ತೊಡೆ ತೋರಿಸಿದ್ರಂತೆ. ತೊಡೆ ಮೇಲೆ ಒಂದು ಬರ್ರೆ ಹಾಕಿದ್ದಾರೆ, ಮುದ್ರೆ. ನೋಡಿ, ಇದೇ ಸಂಕೇತನ ಅಲ್ಲಿ ನನಗಲ್ಲಿ ತೋರಿಸಿದ್ದವರು. ಈ ಮುದ್ರೆ ಹಾಕಿ ನನ್ನನ್ನು ಕಳಿಸಿದ್ದಾರೆ ಕೆಳಗಡೆಗೆ. ಯಾಕಂದ್ರೆ ಈ ಮುದ್ರೆ ಇದ್ರೆ ಇದೊಂದು ಗುರುತು ತರ ಅವರಿಗೆ. ನನ್ನ ಶರೀರ ಪ್ರಕೃತಿ ಏನಿದೆ ಅದೇ ತರ ಇನ್ನೊಬ್ಬ ಹೆಂಗಸು ಈ ಊರಿನಲ್ಲಿ ಇದ್ದಾಳಂತೆ, ನಮ್ಮಿಬ್ಬರಲ್ಲಿ ವ್ಯತ್ಯಾಸ ಇಲ್ಲ, ಗೊತ್ತಾಗ್ತಲ್ಲ ಅವರಿಗೆ, ಅದಕ್ಕೋಸ್ಕರ ನನಗೆ ಈ ಗುರುತು ಹಾಕಿದ್ದಾರೆ. ಅವರು ಈ ರೀತಿ ಮಾತಾಡ್ಕೊಂಡಿದ್ದಾರೆ, ಅದಾಗಿದೆ. ಅದೇ ಹೆಸರನ್ನ ಹೆಂಗಸು ಮಾರನೇ ದಿವಸ ಸತ್ತೋಗಿದ್ದಾರೆ. ಇದು ಪ್ರತ್ಯಕ್ಷ ಅನುಭವ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪಿತೃದೇವತೆಗಳಿಲ್ಲ, ಯಮಲೋಕ ಇಲ್ಲ, ಯಮದೂತರಿಲ್ಲ ಅಂತ ಕೆಲವರು ವಿತಂಡವಾದ ಮಾಡ್ತಾರೆ. ಹಲವಾರು ಅನುಭವಗಳು. ಈ ಪಿತೃಪಕ್ಷ ನಡೀತಿದೆ ಈಗ. ಈ ಪಿತೃಪಕ್ಷದಲ್ಲಿ ಪ್ರತಿಯೊಬ್ಬರನ್ನು ತರ್ಪಣ ಆಚರಣೆ ಮಾಡಬೇಕು. ಯಾಕೆ ಈ ಪಿತೃಪಕ್ಷ ಆಚರಣೆಗೆ ಬಂತು? ಪಿತೃದೇವತೆಗಳು ಯಾರು? ಪಿತೃದೇವತೆಗಳಂದ್ರೆ ಸತ್ತೋಗಿರೋಂಥವ್ರಲ್ಲ, ಸತ್ತೋಗಿರೋವರ ರೂಪ ಧರಿಸ್ಕೊಂಡು ಬರುವಂಥ ದೇವತೆಗಳೇ ಪಿತೃದೇವತೆಗಳು. ಇದನ್ನು ಹೇಳಿದವರು ಶ್ರೀಪಾದವಲ್ಲಭರು, ದತ್ತಾತ್ರೇಯರ ಮೊದಲನೇ ಅವತಾರ. ಅವರು ಹೇಳಿರೋದಿದು. ಅಂದ್ರೆ ನಾವು ದೇವತೆಗಳಿಗೆಲ್ಲ ಸ್ವಾಹ ಅಂತ ಹೇಳಿ ಹೋಮ ಮಾಡ್ತೀವಿ, ಪಿತೃದೇವತೆಗಳಿಗೆ ಸ್ವಧಾ ಅಂತೀವಿ. ಸ್ವಧಾನಸ್ತರ್ಪಯಾಮಿ ಅಂತ ಹೇಳ್ತೀವಿ. ಸ್ವಧಾ ಅಂದ್ರೆ ಆದಿಶಕ್ತಿಯ ಒಂದು ರೂಪ. ಸ್ವಧಾ ಅಂತ ಆ ದೇವಿಯ ಸ್ಮರಣೆ ಮಾಡ್ಕೊಂಡು ನಾವು ಬಿಡುವಂತ ಎಳ್ಳು ನೀರನ್ನ ಆ ತಾಯಿ ತಗೊಂಡೋಗಿ ಅಲ್ಲಿಗೆ ಯಾರಿಗೆ ಸಲ್ಲಬೇಕೋ ಅವ್ರಿಗೆ ಸಲ್ಲಿಸ್ತಾಳೆ. ಆ ಸ್ಥಳಕ್ಕೆ ಪಿತೃದೇವತೆಗಳು ಬರ್ತಾರಂತೆ. ಈಗ 15 ದಿವಸ ಏನು ಪಿತೃಪಕ್ಷ ಆಚರಣೆ ಇದೆ, ಪಿತೃದೇವತೆಗಳಿಗೆ ಭೂಮಿಯ ಸಂಪರ್ಕ ಉಂಟಾಗುತ್ತೆ 15 ದಿವಸ. ಅದಕ್ಕೆ ನೋಡಿ ಎಲ್ಲರಿಗೂ it's universal ಇದು. ಸತ್ತೋಗಿರೋರೆಲ್ಲ ಕನ್ಸಲ್ಲಿ ಬರ್ತಾರೆ, ಏನೇನೋ ಮಾತುಕತೆಗಳಾಗುತ್ತೆ, ಸ್ವಪ್ನದಲ್ಲಿ ಬಂದು ಹೇಳ್ತಾರೆ. ಅವರಿಗೆ ಒಂದು ಭ್ರಮೆ ಇರುತ್ತೆ ಪಿತೃದೇವತೆಗಳಿಗೆ, ನಮ್ಮ ವಂಶದವರು, ನಮ್ಮ ಅಂಶ ಭೂಮಿನಲ್ಲಿ ಇದೆ, ಅವ್ರ ಕಷ್ಟ ಸುಖ ಎಲ್ಲ ಗೊತ್ತಾಗ್ತಾ ಇರುತ್ತೆ ಅವ್ರಿಗೆ. ಈ 15 ದಿವಸದಲ್ಲಿ ಯಾರ ಮನೇಲಿ ಶ್ರಾದ್ದವನ್ನ, ತರ್ಪಣಾದಿಗಳನ್ನ ಮನೇಲಿ ಶ್ರದ್ಧೆಯಿಂದ ಮಾಡ್ತಾರೆ, ಅವ್ರ ಮನೆಗೆ ಅವ್ರು ಬರ್ತಾರೆ. ಯಾಕಂದ್ರೆ ಆ ಮಂತ್ರಗಳಲ್ಲಿ ಅಷ್ಟು ಶಕ್ತಿ ಇದೆ. ಅವ್ರಿಗೆ ಆಹ್ವಾನ ಕೊಡ್ತೀವಿ ನಾವು. ಆಹ್ವಾನ ಕೊಟ್ಟಾಗ ಆ ಮನೆಗೆ ಬಂದು ಆ ಮನೇಲಿರುವಂಥ ನೆಗೆಟಿವ್ ಎನರ್ಜಿನೆಲ್ಲ ಧ್ವಂಸ ಮಾಡ್ತಾರೆ. ಆ ಮನೇಲಿ ಏನೇ ತೊಂದರೆ ಇದ್ದು ಆ ತೊಂದರೆನ ನಿವಾರಣೆ ಮಾಡ್ಬಿಟ್ಟು ಹೋಗ್ತಾರೆ. ಇದು ಪಿತೃದೇವತೆಗಳ ಕೆಲಸ. ಪಿತೃದೇವತೆಗಳು ಅಂದ್ರೆ ಸತ್ತೋಗಿರೋರಲ್ಲ, ಸತ್ತೋಗಿರೋ ವ್ಯಕ್ತಿಗಳು ಆ ಆತ್ಮ ಇನ್ನೊಂದ್ ಕಡೆ ಹುಟ್ಬಿಟ್ಟಿರುತ್ತೆ. ಇವರು ಅವರ ರೂಪವನ್ನ ಧರಿಸಿಕೊಂಡು ಬರುವಂತ ದೇವತೆಗಳು. ಇದನ್ನೇ ಶ್ರೀಪಾದವಲ್ಲಭರು ದತ್ತಾತ್ರೇಯರು ಹೇಳಿರೋದು. ಇವ್ರ ಕೆಲಸ ಏನು, ಆ ಪುಣ್ಯ ಏನೋ ಅವತ್ತಿನ ದಿವಸ ನಾವು ಆಚರಣೆ ಮಾಡ್ತೀವಲ್ಲ, ಎಷ್ಟೋ ಜನಕ್ಕೆ ಊಟ ಹಾಕ್ತೀವಿ, ದಾನ ಧರ್ಮಗಳು ಮಾಡ್ತೀವಿ, ಎಳ್ಳು ನೀರಲ್ಲಿ ತರ್ಪಣ ಕೊಡ್ತೀವಿ.
ಅದನ್ನೆಲ್ಲ ಆ ಪುಣ್ಯ ಫಲವನ್ನು ತಗೊಂಡು ಹೋಗಿ ಆ ಜೀವಿ ಎಲ್ಲೇ ಇದ್ರೂ ಅವನಿಗೆ ಮುಟ್ಟಿಸುವಂತ ಕೆಲಸ ಪಿತೃದೇವತೆಗಳು ಮಾಡ್ತಾರೆ. ಅಂದ್ರೆ ನಮ್ಮ ಸಂಸ್ಕೃತಿ ಏನಂದ್ರೆ, ಎಷ್ಟು ಕೃತಜ್ಞತಾ ಭಾವ ನಮ್ಮ ಸಂಸ್ಕೃತಿದು ಅಂದ್ರೆ, ಸತ್ತೋಗಿರೋಂಥ ವ್ಯಕ್ತಿ ಎಲ್ಲೇ ಹುಟ್ಟಿರ್ಲಿ, ಜನ್ಮ ಜನ್ಮಕ್ಕೂ ನಾವು ಬೆಂಬಿಡಲ್ಲ ಅವನ್ನ. ಅವನ್ ಚೆನ್ನಾಗಿರ್ಲಿ, ಅವನ್ ಚೆನ್ನಾಗಿರ್ಲಿ, ಆ ವ್ಯಕ್ತಿ ಚೆನ್ನಾಗಿರ್ಲಿ, ತಂದೆಯಾಗಿಯೋ ತಾಯಿಯಾಗಿಯೋ ಏನಾಗಿಯೋ ಬಂದಿದ್ದಾನೆ, ಅವನು ಇನ್ನೆಲ್ಲೇ ಹುಟ್ಟಿರ್ಲಿ, ಈ ಮಾಡಿರುವಂಥ ದಾನ ಧರ್ಮದ ಪುಣ್ಯ ಅವನಿಗೋಗಿ ಸೇರ್ಲಿ ಅನ್ನೋ ಒಂದು ಮನೋಭಾವನೆ ನಮ್ಮ ಸಂಸ್ಕೃತಿನಲ್ಲಿ ಪಿತೃಪಕ್ಷ ಆಚರಣೆ. ವೈಜ್ಞಾನಿಕವಾಗಿ ನೋಡೋದಾದ್ರೆ ಸೋಲಾರ್ ಈಕ್ವಿನಾಕ್ಸ್ ಅಂತ ಅಂದ್ರೆ ಸೂರ್ಯೋದಯ ಐದರ್ ಎಕ್ಸಾಕ್ಟಾಗಿ ಪೂರ್ವಕ್ಕೆ ಆಗಲ್ಲ, ಉತ್ತರಕ್ಕೋ ದಕ್ಷಿಣಕ್ಕೋ ಸೂರ್ಯೋದಯ ಸೂರ್ಯಾಸ್ತಗಳಾಗುತ್ತೆ. ಸೋಲಾರ್ ಈಕ್ವಿನಾಕ್ಸ್ ಟೈಮಲ್ಲಿ ಈಕ್ವೇಟರ್ಗೆ ಪರ್ಪೆಂಡಿಕ್ಯುಲರ್ ಆಗಿ ಸೂರ್ಯೋದಯ ಸೂರ್ಯಾಸ್ತ ಆಗುತ್ತೆ. ಅಂದ್ರೆ ನೇರವಾಗಿ ಸೂರ್ಯ ಎಲ್ಲಿ ಹುಟ್ಟುತ್ತಾನೆ ಅಲ್ಲೇ ಮುಳುಗ್ತಾನೆ. ಇದು ವರ್ಷಕ್ಕೆ 2 ಸಲ ಆಗುತ್ತೆ, ಮಾರ್ಚ್ ತಿಂಗಳಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು 23ನೇ ತಾರೀಕು ಅಥವಾ 22ನೇ ತಾರೀಕು ಆಸ್ಪಾಸಿನಲ್ಲಿ ಇದು ಈಕ್ವಿನಾಕ್ಸ್ ಅನ್ನೋದು ಆಗುತ್ತೆ. ಈ ಸಮಯದಲ್ಲಿ ಸೂರ್ಯ ದಿನದ ಕಾಲಮಾನ ಏನಿರುತ್ತೆ ಅಷ್ಟೇ ರಾತ್ರಿಯ ಕಾಲಮಾನವನ್ನು ಈಕ್ವಲ್ ಆಗಿರುತ್ತೆ. ಅದಕ್ಕೆ ಈಕ್ವಿನಾಕ್ಸ್ ಅಂತ ಕರೆದ್ರು. ಸೂರ್ಯನಿಗೆ ಡೈರೆಕ್ಟ್ ಆಗಿ ಈಕ್ವೇಟರ್ ಸಮಾನಾಂತರ ರೇಖೆ ಎದುರುಗೊಳ್ಳೋದ್ರಿಂದ ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಮನುಷ್ಯನಿಗೆ ಅತೀಂದ್ರಿಯ ಶಕ್ತಿಗಳು ಜಾಗೃತ ಆಗುತ್ತೆ. ಅಂದ್ರೆ ಕೆಲವೊಂದು ಆತ್ಮಗಳು ಗೋಚರ ಆಗುತ್ತೆ, ಅವನಿರುತ್ತೆ ಸ್ಪಿರಿಚುವಲ್ ಎನರ್ಜಿ ಮೇಲೆ ಹೋಗುತ್ತೆ. ಅದಕ್ಕೆ ನೋಡಿ ಎಷ್ಟು ವೈಜ್ಞಾನಿಕವಾಗಿ ಪಿತೃಪಕ್ಷ ಆಚರಣೆ ಅಂತ ಮಾಡಿದ್ದಾರೆ. ಈ 15 ದಿವಸ ಈಕ್ವಿನಾಕ್ಸ್, ಇದು ಮಹಾಲಯ ಅಮಾವಾಸ್ಯೆ ಅಂತ ನಾವು ಆಚರಣೆ ಮಾಡ್ತೀವಿ. ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಗುತ್ತೆ, ವೈಜ್ಞಾನಿಕವಾಗೂ ನಮ್ಮ ಆಚರಣೆಗೂ ಹೆಚ್ಚು ಕಡಿಮೆ ಆಗುತ್ತೆ. ಆದ್ರೆ 15 ದಿವಸ ಇದೆ ಪಿತೃಪಕ್ಷ. ಈ ಪಿತೃಪಕ್ಷ ಆಚರಣೆಯಲ್ಲಿ ಸೂರ್ಯ ರಶ್ಮಿ ಡೈರೆಕ್ಟ್ ಆಗಿ ಆ ಭೂಮಿಗೆ ಬೀಳೋದ್ರಿಂದ ಸೂರ್ಯನಲ್ಲಿ ಸಮಸ್ತ ಶಕ್ತಿಗಳು ಇದೆ, ಇದನ್ನ ನೆನಪಿಟ್ಕೊಳ್ಳಿ. ಆಧ್ಯಾತ್ಮಿಕ ಶಕ್ತಿಗಳಿರ್ಬೋದು, ಪಿತೃದೇವತೆಗಳು, ಗಂಧರ್ವರು, ಯಕ್ಷರು, ದೇವತೆಗಳು ಎಲ್ಲ ನಿವಾಸ ಮಾಡೋದು ಆದಿತ್ಯ ಮಂಡಲದಲ್ಲಿ, ಸೂರ್ಯಮಂಡಲದಲ್ಲಿ. ಸೂರ್ಯಮಂಡಲದ ಈ ಕೋನ, ಈ ಆಂಗಲ್ ಯಾವಾಗ ಬರುತ್ತೆ ಆಗ ಮನುಷ್ಯನಿಗೆ ಅವನ ವೇವ್ ಲೆಂತು, ಈ ಆತ್ಮಗಳ ವೇವ್ ಲೆಂತು ಎರಡಕ್ಕೂ ಮ್ಯಾಚ್ ಆಗಿ ಅವನಿಗೆ ಅನುಭವಗಳಾಗಕ್ಕೆ ಶುರು ಆಗುತ್ತೆ. ಅವರೆಲ್ಲ ಇಲ್ಲಿಗೆ ಭೂಮಿಗೆ ಹತ್ತಿರವಾಗಿ ಬರ್ತಾರೆ 15 ದಿವಸ. ಅದಕ್ಕೆ ಈ ಪಿತೃಪಕ್ಷ ಆಚರಣೆಯನ್ನ ಮಾಡ್ತಾರೆ. ಈ ಪಿತೃಪಕ್ಷ ಪಿತೃ ಋಣನ ತೀರಿಸ್ಕೋಬೇಕು, ಪ್ರತಿಯೊಬ್ಬ ಮನುಷ್ಯನು ತೀರಿಸ್ಕೋಬೇಕು. ತೀರಿಸ್ಕೊಂಡಾಗ ಅವನಿಗೆ ಆ ಪಿತೃಗಳ ಆಶೀರ್ವಾದ ಸಿಗುತ್ತೆ. ಅವ್ರಿಗೇನು ಬಯಕೆ ಪಿತೃದೇವತೆಗಳಿಗೆ ಅಂದ್ರೆ ನಮ್ಮ ವಂಶ ಬೆಳೀಲಿ, ನಮ್ಮ ವಂಶ ಮುಂದಕ್ಕೆ ಹೋಗ್ಲಿ ಅನ್ನೋದೊಂದು ಬಯಕೆ ಇರುತ್ತೆ ಪಿತೃದೇವತೆಗಳಿಗೆ. ಈ ವಂಶ ಬೆಳೀತಾ ಹೋಗ್ಲಿ, ಅವ್ರನ್ನ ಒಂದು ಕೃತಜ್ಞತಾಸ್ಮರಕವಾಗಿ ಇನ್ನೇನು ಪಂಚಭಕ್ಷ ಪರಮಾನ್ನಗಳಿಟ್ರು ಅವ್ರ ತೃಪ್ತಿ ಆಗಲ್ಲ. ಎಳ್ಳು ನೀರು ದಾನ, ಅವತ್ತೇನ್ ಮಾಡ್ತೀವಿ ದಾನ, ಈ ಎರಡರಿಂದನೇ ಅವ್ರ ತೃಪ್ತಿ ಆಗುತ್ತೆ. ಕೆಲವರು ಫೋಟೋ ಮುಂದೆ ಆ ವ್ಯಕ್ತಿಗೆ ಏನೇನು ದುರಭ್ಯಾಸ ಇತ್ತು ಆ ದುರಭ್ಯಾಸದ ವಸ್ತುಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಅದು ಮಾಡ್ಲಿ, ಅವರವ್ರ ಆಚರಣೆ ಇದು ಆ ಕಾಲದಿಂದ ನಡ್ಕೊಂಡ್ ಬಂದಿದೆ. ಆದ್ರೆ ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋ ಚರ್ಚೆಗೆ ನಾನು ಹೋಗೋದಿಲ್ಲ. ಆದ್ರೆ ಅವತ್ತಿನ ದಿವಸ ಏನು ದಾನ ಧರ್ಮಗಳನ್ನು ಮಾಡ್ತಾರೆ ಇವರು, ಆ ಪುಣ್ಯನ ಪಿತೃದೇವತೆಗಳು ತಗೊಂಡೋಗಿ ಅವ್ರಿಗೆ ಮುಟ್ಟಿಸ್ತಾರೆ. ಅವ್ರಿಗೆ ಮುಟ್ಟಿಸಿ ಅವರೆಲ್ಲೇ ಜನ್ಮ ತಗೊಂಡಿದ್ರು ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಇದನ್ನ ಮಾಡ್ತಾರೆ. ಅದಕ್ಕೆ ನಾವು ಸ್ವಧಾದೇವಿನ ನೆನೆಸ್ಕೊಳ್ತೀವಿ. ಸ್ವಧಾ ನಮಸ್ತರ್ಪಯಾಮಿ ಅಂತ ನಾವು ತರ್ಪಣ ಬಿಡುವಾಗ ಸ್ವಧಾದೇವಿ ಈ ಒಂದು ಶಕ್ತಿನ ತುಂಬ್ತಾಳಂತೆ ಆ ಪಿತೃದೇವತೆಗಳಿಗೆ, ಆ ಆತ್ಮಗಳಿಗೆ. ಹಾಗೆ ಅಗ್ನಿಯನ್ನು ನಾವು ಹವ್ಯವಾಹನ ಅಂತೀವಿ. ದೇವತೆಗಳಿಗೆ ಹವಿಸು ಕೊಡುವಾಗ ಅವನ ಹವ್ಯವಾಹನ, ಪಿತೃಗಳಿಗೆ ಪಿತೃಕಾರ್ಯ ಮಾಡುವಾಗ ಅವನ ಕವ್ಯವಾಹನ ಅಂತೀವಿ. ಕವ್ಯ ಅಂತ ಹೇಳಿದ್ರೆ ಶ್ರಾದ್ದದ ಒಂದು ಫಲಿತ, ಆ ಫಲಿತನ ತಗೊಂಡು ಹೋಗೋ ಮುಟ್ಸವನೇ ಅಗ್ನಿ. ಎರಡು ಕೆಲಸನೂ ಅವನೇ ಮಾಡೋದು, ಹವ್ಯವಾಹನನೂ ಅವನೇ, ಕವ್ಯವಾಹನನೂ ಅವನೇ. ಆದ್ರಿಂದ ಪಿತೃಪಕ್ಷ ಆಚರಣೆನ ಪ್ರತಿಯೊಬ್ಬರು ಮಾಡಲೇಬೇಕು. ಶ್ರದ್ಧೆಯಿಂದ ಮಾಡೋದೇ ಶ್ರಾದ್ದ. ಶ್ರಾದ್ದ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ, ಶ್ರದ್ಧೆಯಿಂದ ಯಾರು ಮಾಡ್ತಾರೆ ಯಾವುದೇ ಪಿತೃದೇವತೆಗಳನ್ನು ಉದ್ದೇಶಿಸಿ ಅದು ಶ್ರಾದ್ದ. ರಾಮಕೃಷ್ಣ ಪರಮಹಂಸ ಏನ್ ಹೇಳ್ತಾರೆ, ನೋಡಪ್ಪ ನಿನ್ನ ಅಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ತಂದೆ ತಾಯಿಗಳು, ಅವ್ರಿಗೋಸ್ಕರ ನೀನು ಏನಾದರೂ ಒಂದು ಮಾಡಬೇಕು. ಆ ಕೃತಜ್ಞತಾ ಸೂಚಕನೇ ಎಳ್ಳು ನೀರು ಬಿಡೋದಿರ್ಬೋದು, ಪಿಂಡ ಪ್ರದಾನ ಇರ್ಬೋದು. ಪಿಂಡ ಯಾಕೆ ಪಿಂಡ ಅಂತ ಹೇಳಿದ್ರೇನು, ನಮ್ಮ ಶರೀರ ಅನ್ನದಿಂದ ಉಂಟಾಗಿದೆ, ಅನ್ನಮಯವಾದಂಥ ಶರೀರ ಇದು. ಅನ್ನ ಅಂದ್ರೇನು? ಸಸ್ಯಗಳು, ಔಷಧಿಗಳು, ಇದನ್ನೆಲ್ಲ ತಿಂದುಕೊಂಡು ಜೀವಸಂಕುಲ ಭೂಮಿ ಮೇಲೆ ಹುಟ್ಟಿದೆ. ಅದರಿಂದನೇ ವೀರ್ಯಾಣುಗಳು, ಶುಕ್ರ ಶೋಣಿತಗಳು, ತಾಯಿಯ ಗರ್ಭ ಕೂಡ ಆಗಿರೋದು ಅನ್ನಮಯವಾದಂಥ ಶರೀರದಿಂದಲೇ. ಅನ್ನಮಯವಾದಂಥ ಶರೀರದಿಂದ ನಮ್ಮನ್ನ ಉತ್ಪತ್ತಿ ಮಾಡಿ 9 ತಿಂಗಳು ಹೊತ್ತು ಹೊತ್ತು ಸಾಕಿದರೆ ಆ ಮಾಂಸದ ಮುದ್ದೆ ಯಾವ ರೀತಿ ಪಿಂಡ ರೂಪದಲ್ಲಿ ತಾಯಿ ಗರ್ಭದಲ್ಲಿ ಇರುತ್ತೆ, ಅದೇ ರೀತಿ ಆ ಋಣ ನಾವು ತೀರಿಸ್ಬೇಕು, ತಂದೆ ತಾಯಿಗಳ ಋಣ ಅಂತ ಹೇಳಿ ಅನ್ನದಲ್ಲಿ ಪಿಂಡವನ್ನು ಮಾಡಿ ಪಿಂಡ ಪ್ರದಾನವನ್ನ ಮಾಡ್ತಾರೆ. ಅಂದ್ರೆ ನಾನು ಒಂದು ಕಾಲದಲ್ಲಿ ಮಾಂಸದ ಮುದ್ದೆಯಾಗಿದ್ದೆ, ಮಾಂಸದ ಮುದ್ದೆ ಆಕಾರದಲ್ಲಿ ನಾನಿದ್ದೆ, ನನ್ನನ್ನ ಈ ಒಂದು ಮಟ್ಟಕ್ಕೆ ತಗೊಂಡ್ಬಂದು ನನಗೊಂದು ಜ್ಞಾನ, ಬುದ್ಧಿ, ಅಂಗಾಂಗಗಳನ್ನೆಲ್ಲ ಕೊಟ್ಟಿದ್ದಾರೆ. ಆ ಒಂದು ಕೃತಜ್ಞತಾ ಸೂಚಕವಾಗಿ ಆ ಪಿಂಡ ಪ್ರದಾನವನ್ನ 3 ಪಿತೃ ಪಿತಾಮಹ ಪ್ರಪಿತಾಮಹ, ತಂದೆ ತಾತ ಮುತ್ತಾತ, ಮಾತೃ ಪಿತಾಮಹಿ ಪ್ರಪಿತಾಮಹಿ, ತಾಯಿ ಅಜ್ಜಿ ಮುತ್ತಜ್ಜಿ, ಇವರ ಸಂಕೇತ 3 ಗಣಗಳಾಗಿ ವಿಭಕ್ತಿಯನ್ನು ಮಾಡಿ ಅವರಿಗೆ ಪಿಂಡ ಪ್ರದಾನವನ್ನ ಮಾಡುವಂಥ ಒಂದು ಸಂಪ್ರದಾಯ. ಅವತ್ತು ಮಾಡುವಂಥ ದಾನ ಧರ್ಮಗಳೆಲ್ಲ ತಗೊಂಡೋಗಿ ಅವರಿಗೆ ಸೇರ್ಸವನೇ ಅಗ್ನಿ, ಕವ್ಯವಾಹನ ಅಂತ ಅವನನ್ನ ನಾವು ಕರಿತೀವಿ. ಈ ಪಿತೃಪಕ್ಷ ಆಚರಣೆ ಏನಕ್ಕೆ ಮಾಡಬೇಕು? ಇದಕ್ಕೊಂದು ಚಿಕ್ಕ ಕಥೆ ಇದೆ. ಕೃಷ್ಣ ಗರುಡನ್ಗೆ ಹೇಳಿರ್ತಕ್ಕಂಥ ಕಥೆ ಇದೆ. ಇದನ್ನು ಯಾರು ಕೇಳ್ತಾರೆ ಈ ಕಥೆನ, ಅವ್ರ ಪಿತೃಗಳಿಗೆಲ್ಲ ಒಳ್ಳೇದಾಗುತ್ತೆ. ಅದರಿಂದ ಇದನ್ನ ಶ್ರದ್ಧಾಭಕ್ತಿಗಳನ್ನ ಕೇಳಿಸ್ಕೊಳ್ರಿ ಈ ಕಥೆನ. ರುಚಿ ಅಂತಕ್ಕಂಥ ಅವನು ಒಬ್ಬ ಕ್ಷತ್ರಿಯ. ಅವನು ಆ ಕ್ಷತ್ರಿಯ ತಪಸ್ ಮಾಡೋದಕ್ಕೆ ಹೊರಟೋಗ್ತಾನೆ ಕಾಡಿಗೆ. ತಪಸ್ ಮಾಡಕ್ಕೆ ಹೋಗ್ತಾನೆ. ಅವನಿಗೆ ಯಾವುದು ಬೇಕಾಗಿರಲ್ಲ, ರಾಜ್ಯ ಐಶ್ವರ್ಯ ಯಾವುದು ಬೇಕಾಗಿರಲ್ಲ, ನಾನು ಮೋಕ್ಷವನ್ನು ಪಡ್ಕೋಬೇಕು ಅಂತ ಹೊರಟೋಗ್ತಾನೆ. ಆದರೆ ಎಂಟೈರ್ ವಂಶಕ್ಕೆ, ಇಡೀ ಈ ಕ್ಷತ್ರಿಯ ವಂಶಕ್ಕೆ ಅವನೊಬ್ಬನೇ ಪೀಳಿಗೆ ಇದ್ದಿದ್ದು. ಪಿತೃದೇವತೆಗಳಿಗೆ ಇವನ ಮೇಲೆ ಕೊಂಚ ಒಂದು ಆಗ್ರಹ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಸಂತತಿ ಯಾವಾಗ ಬೆಳೀತಿಲ್ಲ, ಆ ವಂಶದ ಒಂದೇ ಒಂದು ಕುಡಿ, ಅವನಿಗೆ ಅಣ್ಣ ತಮ್ಮಂದ್ರಿದ್ದು ಅವ್ರು ಮದುವೆ ಮಾಡಿಕೊಂಡು ಅವ್ರ ಸಂತತಿ ಬೆಳೀತಿದ್ರು, ಇವನು ಸನ್ಯಾಸ ತಗೊಂಡಿದ್ರು ಏನೋ ಯೋಚನೆ ಇರ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ವಂಶ ಬೆಳಿಬೇಕು ಅನ್ನೋದೊಂದು. ಆದ್ರೆ ಇಡೀ ವಂಶಕ್ಕೆ ಇವನು ಒಬ್ಬನೇ, ಇವನು ಪೀಳಿಗೆ ಇವನು ಇರೋದನು. ಇವನು ಮದುವೆ ಮಾಡ್ಕೊಳ್ಳಲ್ಲ, ನಾನು ಸನ್ಯಾಸಿಯಾಗಿ ಹೋಗ್ತೀನಿ ಅಂತ ಹೇಳಿ ಕಾಡಲ್ಲಿ ತಪಸ್ಸು ಕೂತ್ಕೊಂಡು ಪಿತೃದೇವತೆಗಳಿಗೆ ಯೋಚನೆ ಶುರು ಆಗುತ್ತೆ. ಇವನಿಗೆ ಅವಾಗ ಒಂದು ಸುಮಾರು ಒಂದು 60 ವರ್ಷ ಮೇಲೆ ಆಗೋಗಿರುತ್ತೆ. ತಪಸ್ಸು ಮಾಡಿ ತಪಸ್ಸಿದ್ದೀನಿ ಬರೆದಿರ್ತಾನೆ. ಪಿತೃದೇವತೆಗಳು ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ಜ್ಯೋತಿ ರೂಪ ಅಂತ, ದೊಡ್ಡ ಜ್ಯೋತಿ ರೂಪ, 4 ಜನ ಬರ್ತಾರೆ ಅವ್ರು ಪಿತೃದೇವತೆಗಳು ಬಂದು, ಪಿತೃಗಣಗಳು ಬಂದ್ಬಿಟ್ಟು, ನೋಡಪ್ಪ ನೀನು ಈ ಥರ ಮಾಡ್ತಿರೋದು ಸರಿಯಲ್ಲ, ಇಡೀ ವಂಶಕ್ಕೆ ನೀನು ಒಬ್ಬನೇ ಕುಡಿ, ನೀನು ಗೃಹಸ್ಥಾಶ್ರಮವನ್ನು ನೀನು ಸ್ವೀಕಾರ ಮಾಡಬೇಕು, ನಮ್ಮ ವಂಶ ಮುಂದೆ ಬೆಳಿಲಿಲ್ಲ ಅಂದ್ರೆ ಪಿತೃಲೋಕದಲ್ಲಿ ನಮ್ಗೆ ತೊಂದರೆ ಆಗುತ್ತೆ, ನಾನಾ ವಿಧವಾಗಿ ಬೋಧನೆಗಳು ಮಾಡ್ತಾರೆ. ಈತನು ಹೇಳ್ತಾನೆ, ಇಲ್ಲ ನನಗೆ ಆಸಕ್ತಿ ಇಲ್ಲ, ವೈರಾಗ್ಯ ನನಗೆ, ಪರಮಾತ್ಮನ ಚಿಂತನೆಯಲ್ಲಿ ನಾನೇನೆ, ಸ್ತ್ರೀ ಸಹವಾಸ ಯಾಕೆ ಮಾಡ್ಬೇಕು ನಾನು, ಅದರಿಂದ ಏನು ಸಿಗುತ್ತೆ ಎಲ್ಲ ಇವನು ಹೇಳ್ತಾನೆ. ಆವಾಗ ಇನ್ನೊಬ್ಬ ಪಿತೃದೇವತೆ, 4 ಜನದಲ್ಲಿ ಒಬ್ಬೊಬ್ಬರು ಒಂದೊಂದು ಮಾತುಗಳನ್ನು ಹೇಳ್ತಾರೆ. ಇನ್ನೊಬ್ಬ ಪಿತೃದೇವತೆ ಹೇಳ್ತಾನೆ, ಇಲ್ಲಪ್ಪ ಕುಡಿ ನೀನು ಒಬ್ಬನೇ ಇರೋದು ವಂಶಕ್ಕೆ, ಬೇರೆಯವ್ರು ಯಾರಾದ್ರೂ ಇದ್ದಿದ್ರೆ ಪರವಾಗಿಲ್ಲ, ಗೃಹಸ್ಥಾಶ್ರಮ ಧರ್ಮವನ್ನು ಸ್ವೀಕಾರ ಮಾಡು, ಅತಿಥಿ ಅಭ್ಯಾಗತರನ್ನ ಸೇವನೆ ಮಾಡು, ಯಜ್ಞ ಯಾಗಾದಿಗಳನ್ನು ಮಾಡು, ವಂಶವನ್ನು ಬೆಳೆಸು, ಇಲ್ಲದಿದ್ರೆ ನಾವು ಎಷ್ಟೋ ಪುಣ್ಯ ಮಾಡಿ ಪಿತೃಲೋಕಕ್ಕೆ ಬಂದಿದ್ದೀವಿ, ನಿನ್ನಿಂದ ನಾವು ಕೆಳಗಡೆ ಬಿದ್ದೋಗ್ತೀವಿ, ಬೇರೆ ಬೇರೆ ಜನ್ಮಗಳಲ್ಲಿ ನಾವು ಬಿದ್ದೋಗ್ತೀವಿ, ನಮ್ಮನ್ನು ಉದ್ಧಾರ ಮಾಡು ಅಂತ ಕೇಳ್ಕೊಳ್ತಾರೆ. ಆಯಿತು ಅಂತ ಈತನು ಒಪ್ಕೊಳ್ತಾನೆ. ಈತನಿಗೆ ಯೋಚನೆ ಆಗುತ್ತೆ, ಈ ಇಳಿ ವಯಸ್ಸಲ್ಲಿ ಯಾರು ನನಗೆ ಹೆಣ್ಣು ಕೊಡ್ತಾರೆ? ಪಿತೃದೇವತೆಗಳನ್ನು ಕೇಳ್ಕೊಳ್ತಾನೆ. ಆಯ್ತು, ನೀನು ಸಂಕಲ್ಪ ಮಾಡು, ಮುಂದಿನ ಭಗವಂತ ನಡೆಸ್ಕೊಡ್ತಾನೆ ಅಂತ ಹೇಳ್ತಾರೆ. ಅದೃಶ್ಯ ಆಗೋಗ್ತಾರೆ. ಈತ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಾನೆ. ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದಾಗ ಬ್ರಹ್ಮ ಏನ್ ಹೇಳ್ತಾನೆ, ನೋಡಪ್ಪ ಪಿತೃಪಕ್ಷ ನಡೀತಿದೆ ಈಗ, ನೀನು ಅವ್ರಿಗೋಸ್ಕರ ತರ್ಪಣಾದಿಗಳನ್ನು ಮಾಡು, ಎಳ್ಳು ನೀರಲ್ಲಿ ಶ್ರಾದ್ದವನ್ನು ಮಾಡು, ತೃಪ್ತಿ ಆಗ್ತಾರೆ, ಅವ್ರು ನಿಂಗೆ ವರ ಕೊಡ್ತಾರೆ. ಸರಿ, ಇವನೇನ್ ಮಾಡ್ತಾನೆ, ಅಲ್ಲೇ ಶ್ರಾದ್ದವಿಧಿಯಾಗಿ ಅವರಿಗೆ ಪಿಂಡ ಪ್ರದಾನ, ತರ್ಪಣ ಇದನ್ನೆಲ್ಲ ಕೊಡ್ತಾನೆ. ವಿಶೇಷ ಏನಂದ್ರೆ, ಇವನು ಯಾವ್ಯಾವ ಗಂಧಗಳನ್ನ ಇಟ್ಟಿರ್ತಾನೆ, ಯಾವ್ಯಾವ ಹೂವು ಇಟ್ಟಿರ್ತಾನೆ, ಆ ಗಂಧ ಪುಷ್ಪ ಅಲಂಕಾರ ಆ ಪಿಂಡಗಳಿಗೆ ಏನ್ ಮಾಡಿರ್ತಾನೆ, ಅದೇ ಅಲಂಕಾರವನ್ನು ಧರಿಸ್ಕೊಂಡ ಪಿತೃದೇವತೆಗಳು ಅಲ್ಲಿ ಕಾಣಿಸ್ಕೊಳ್ತಾರೆ. ಅದೇ ಬಣ್ಣದ ಹೂವು, ಅದೇ ಬಣ್ಣದ ವಸ್ತ್ರ ಇದನ್ನೆಲ್ಲ ಹಾಕೊಂಡು ಬರ್ತಾರೆ. ತುಂಬಾ ಸಂತೋಷ ಆಗೋಗುತ್ತೆ ಇವನು ಶ್ರಾದ್ದ ಮಾಡಿದ್ರಿಂದ ಅವ್ರಿಗೆ. ಏನು ವರ ಬೇಕೋ ಕೇಳ್ಕೊಂಡಾಗ ಬ್ರಹ್ಮದೇವರು ಹೇಳಿದ್ರು, ಅದಕ್ಕೆ ನಾನು ಇದು ಕೆಲಸ ಮಾಡಿದೆ, ನನಗೆ ಯಾರು ಕನ್ಯೆ ನನಗೆ ಮದುವೆ ಮಾಡ್ಕೊಳ್ಳೋಕೆ ಯಾರು ಕೊಡ್ತಾರೆ ಅಂದಾಗ, ಆಗ ಪ್ರಮ್ಲೋಚನಿ ಅಂತ ಅಪ್ಸರ ಸ್ತ್ರೀ ಅವ್ರನ್ನ ಕರೀತಾರೆ ಪಿತೃದೇವತೆಗಳು ಕರೆದು, ಅವಳ ಮಗಳು ಮಾನಿನಿ ಅಂತ, ಅವಳನ್ನ ನೀನು ಮದುವೆ ಮಾಡ್ಕೋ, ನಿಮಗೆ ಹುಟ್ಟುವಂತ ಮಗು ಅವನು ರೌಚ್ಯ, ಮಾನವ ಸಂತತಿನ ಎಲ್ಲೋ ಒಂದು ದೊಡ್ಡ ಸ್ಥಾನಕ್ಕೆ ತಗೊಂಡೋಗ್ತಾನೆ, ರೌಚ್ಯ ಅಂತ ಅವನ ಹೆಸರು.
ಆ ಒಂದು ಮಾತನ್ನ ಹೇಳ್ತಾರೆ. ಆ ಪಿತೃ ದೇವತೆಗಳು ಯಾರವ್ರ ಹೆಸರು ಅಂದ್ರೆ ಅಗ್ನಿಶ್ವಾತ್, ಬರ್ಹಿಷದ್, ಆಜ್ಯಪ್, ಸೋಮಪ್, 4 ಗಣಗಳು ಅವರು ಬಂದಿರೋರು. ಅದಕ್ಕೆ ನಾವು ಶ್ರಾದ್ದದಲ್ಲೂ ಈ 4 ಪಿತೃ ಗಣಗಳಿಗೆ ಸಂತೃಪ್ತಿಯಾಗಿ ನಾವು ಆ ಕುರಿತಾದಂಥ ಮಂತ್ರಗಳನ್ನ ಹೇಳ್ತೀವಿ. ಸೋಮನ ಕುರಿತಾದ ಮಂತ್ರಗಳು ಬರುತ್ತೆ, ಆಜ್ಯಪ ಅವನ ಕುರಿತಾದ ಮಂತ್ರಗಳು ಬರುತ್ತೆ, ಬರ್ಹಿಷದ್ ಕುರಿತಾದ, ಅಗ್ನಿಶ್ವಾತ್ ಕುರಿತಾದ 4 ಪಿತೃಗಣಗಳ ಕುರಿತಾದ ಮಂತ್ರಗಳು ಶ್ರಾದ್ದದಲ್ಲಿ ಬರುತ್ತೆ. ಅವರ ತೃಪ್ತಿಗೋಸ್ಕರ ಇದನ್ನ ನಾವು ಮಾಡಿದ್ರೆ ಅವರಿಗೆ ಆನಂದ ಸಿಗುತ್ತೆ ಅಂತ ಒಂದು ಪ್ರತೀತಿ. ಹಾಗೇನೆ ಈ ಪಿತೃಗಣಗಳಿಗೆ ಅಷ್ಟೊಂದು ಆನಂದ ಆಗುತ್ತಂತೆ. ಆಗ ಅವನು ಮದುವೆ ಆಗ್ತಾನೆ, ಸಂತತಿ ಬೆಳೆಯುತ್ತೆ. ಈ ಕಥೆನ ಯಾರು ಕೇಳ್ತಾರೆ ಅವನ ಸ್ತೋತ್ರ ಕೂಡ ಮಾಡ್ತಾನಂತೆ ಪಿತೃದೇವತೆಗಳನ್ನ. ಆ ಸ್ತೋತ್ರ ಇದೆ ಪುರಾಣಗಳಲ್ಲಿ. ನೆಕ್ಸ್ಟ್ ನಾನು ಅದನ್ನ ನಿಮಗೆಲ್ಲ ತಿಳಿಸ್ತೀನಿ. ಸ್ಥಿತಿ ನಡೆಯುವಾಗ ಆ ಸ್ತೋತ್ರನ, ಪಿತೃಗಣದ ಸ್ತೋತ್ರವನ್ನ ಯಾರು ಹೇಳ್ತಾರೆ ಅವರು ಆ ಪಿತೃದೇವತೆಗಳು ಅದನ್ನು ಕೇಳಿಸ್ಕೊಂಡು ವರ ಕೊಡ್ತಾರಂತೆ. ಇದು ಪಿತೃಪಕ್ಷದ ಆಚರಣೆ. ಯಾಕೆ ಮಾಡಬೇಕು ಪಿತೃಪಕ್ಷ ಅಂದ್ರೆ ಇವೆಲ್ಲ ಕಾರಣಗಳು. ಇದು ಕೃಷ್ಣ ಗರುಡನ್ಗೆ ಹೇಳಿರೋದು. ಪಿತೃದೇವತೆಗಳು ಅಂದ್ರೆ ಯಾರು, ಯಾಕೆ ನಾವು ಆಚರಣೆ ಮಾಡಬೇಕು ಇದನ್ನೆಲ್ಲ ಅಂದ್ರೆ ಏನಪ್ಪಾ ಇದು ಒಟ್ಟಾರೆ. ಕೆಲವರು ಹೇಳ್ತಾರೆ ಇವೆಲ್ಲ ನೀವು ಮಾಡ್ಕೊಂಡಿರೋದು ಸುಮ್ಮನೆ ಮಾಡ್ಕೊಂಡಿರೋದು, ನೀವು ಅವ್ರು ಸತ್ತೋಗಿರೋನ್ ತಿರ್ಗಾ ಬರ್ತಾನ, ಅವನಿಗೆ ಇವೆಲ್ಲ ಸಲ್ಲುತ್ತಾ, ಇವೆಲ್ಲ ಕೆಲವರು ವಿತಂಡವಾದ ಮಾಡ್ತಾರೆ. ಒಬ್ಬರು ದೊಡ್ಡ ತಪಸ್ವಿಗಳು, ಜಗದ್ಗುರುಗಳು ನದಿ ತೀರದಲ್ಲಿ ಸ್ನಾನ ಮಾಡ್ಕೊಂಡು ಮೇಲೆ ಬರ್ತಿರ್ಬೇಕಾದ್ರೆ ಅವ್ರ ಮುಂದೆ ಒಬ್ಬ ಜೋರಾಗಿ ತೇಗ್ತಿದ್ನಂತೆ. ಇವರೆಲ್ಲ ಆಕ್ಷೇಪಣೆ ಮಾಡಿದ್ರಂತೆ, ಏನಪ್ಪ ಗುರುಗಳ ಮುಂದೆ ಈಗ ತೇಗ್ತಿದ್ದೀರಾ ಅಂತ ಭಯಕ್ಕೆ ಹೋದಾಗ ಗುರುಗಳು ತಡೆದ್ರಂತೆ, ಬೈಬೇಡಿ ಅವನ್ನ, ಅವನ ಹೋದ ಜನ್ಮದ ಮಗ ಅವನಿಗೆ ತಿಥಿ ಮಾಡ್ತಿದ್ದಾನೆ ಇಲ್ಲೇ ಸಮೀಪದಲ್ಲಿ, ಆ ತೃಪ್ತಿಯ ಅನುಭವ ಇವನಿಗೆ ಆಗ್ತಿದೆ ಅಂದಾಗೆಲ್ಲ ಬೆಚ್ಚ ಬಿದ್ದ್ಬಿಟ್ರಂತೆ ಅವ್ರ ಮಾತನ್ನು ಕೇಳಿ. ಆ ವ್ಯಕ್ತಿ ಎಲ್ಲೇ ಹುಟ್ಟಿರ್ಬೋದು, ಇವನು ಮಾಡ್ತಕ್ಕಂಥ ಆಚರಣೆಯಿಂದ ಅವನಿಗೆ ಏನು ಸಿಗ್ಬೇಕೋ, ವಿದ್ಯೆ ಸಿಗ್ಬೇಕಾ, ಐಶ್ವರ್ಯ ಸಿಗ್ಬೇಕಾ, ರೂಪ ಸಿಗ್ಬೇಕಾ, ಅನ್ನ ಸಿಗ್ಬೇಕಾ, ಏನು ಸಿಗ್ಬೇಕೋ ಅದು ಅವನಿಗೆ ಭಗವಂತ ಅಲ್ಲಿ ತಲುಪಿಸ್ತಾನೆ. ದೇವತೆಗಳು ವರ ಕೊಡ್ಬೇಕಾದ್ರೆ ಮೊದಲು ಪಿತೃದೇವತೆಗಳನ್ನ ಕೇಳ್ತಾರಂತೆ, ಇವನು ವರ ಕೊಡ್ಬೋದಾ ಅಂತ. ಪಿತೃದೇವತೆಗಳು ಸ್ಯಾಂಕ್ಷನ್ ಮಾಡಿದ್ರೆ ದೇವತೆಗಳು ವರ ಕೊಡೋದು. ಪಿತೃದೇವತೆಗಳು ಫಸ್ಟ್ ಎಸ್ ಅನ್ಬೇಕು, ಹೌದು ಇವನು ನಮಗೆ ಶ್ರಾದ್ದ ಕರ್ಮಗಳನ್ನ ಕರೆಕ್ಟಾಗಿ ಕಾಲ ಕಾಲಕ್ಕೆ ಮಾಡ್ತಿದ್ದಾನೆ ಅಂತ. ಪಿತೃದೇವತೆಗಳಿಗೆ ಅಷ್ಟೊಂದು ಶಕ್ತಿ. ಆದ್ರಿಂದ ಈ ಮಹಾಲಯ 15 ದಿವಸ ಏನ್ ಮಾಡಬೇಕು? ಕೆಲವರು ಪ್ರತಿನಿತ್ಯ ತರ್ಪಣ ಬಿಡ್ತಾರೆ, ರೂಢಿ ಇರೋರು ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ. ಕೆಲವರು ಮಹಾಲಯ ಅಮಾವಾಸ್ಯೆ ಮಾಡ್ತಾರೆ. 15 ದಿವಸದಲ್ಲಿ ಯಾವ ದಿವಸ ಬೇಕಾದರೂ ಮಾಡ್ಬೋದು ಪಿತೃಪಕ್ಷ ಆಚರಣೆನ. ಆ ಮಾಡೋವಂಥ ದಿವಸ ದಾನ ಧರ್ಮಗಳನ್ನ ಮಾಡಬೇಕು, ಗೋವಿಗೆ ಏನಾದರೂ ತಿನ್ನಿಸ್ಬೇಕು. 15 ದಿವಸ ಅವರು ಭೂಮಿಯ ಸಂಪರ್ಕಕ್ಕೆ ಬಂದಿರೋದ್ರಿಂದ ಆ 15 ದಿವಸ ಈ ವ್ಯಕ್ತಿ ಮಾಡ್ತಕ್ಕಂಥ ಧ್ಯಾನ, ಪೂಜೆ, ಜಪತಪ ಇದನ್ನೆಲ್ಲ ನೋಡಿ ಹರ್ಷ ಪಡ್ತಾರೆ, ಸಂತೋಷ ಪಡ್ತಾರೆ. ಆಹಾ, ಎಂಥ ಒಂದು ವ್ಯಕ್ತಿಗೆ ನಾನು ಜನ್ಮ ಕೊಟ್ಟಿದ್ದೇನಪ್ಪ ಭೂಲೋಕದಲ್ಲಿ, ಈ 15 ದಿವಸ ಇವನು ಎಷ್ಟು ವ್ರತದಿಂದ ಇದ್ದಾನೆ, ಶ್ರದ್ಧೆಯಿಂದ ಇದ್ದಾನೆ ಅಂತ ಹರ್ಷಿಸ್ತಾರಂತೆ ಅವ್ರು. ಆದ್ರಿಂದ ಆ ಪಿತೃಪಕ್ಷ ಆಚರಣೆ ರೂಢಿಗೆ ಬಂತು.